ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅರ್ಜುನನು ಭಗದತ್ತನನ್ನು ವಧಿಸಿದುದು ಎಂಬ ಇಪ್ಪತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು ಸಂಜಯನನ್ನು ಕುರಿತು, ಸಂಜಯ, ಅರ್ಜುನನು ಕೋಪಗೊಂಡು ಮಾಡಿದುದೇನು? ಭಗದತ್ತನಾದರೂ ತನಗೆದಿರಾದ ಅರ್ಜುನನ ಮೇಲೆ ಕೈ ಮಾಡಿದ ಬಗೆ ಹೇಗೆ? ಅದನ್ನೆಲ್ಲ ನನಗೆ ವಿವರಿಸಿ ಹೇಳು ಎನ್ನಲು ಸಂಜಯನು, ಮಹಾರಾಜ ಕೇಳು, ಭಗದತ್ತನು ಮಹಾಕೋಪದಿಂದ ಕೃಷ್ಣಾರ್ಜುನರಿಗೆ ಎದಿರಾಗಿ ತನ್ನ ಆನೆಯನ್ನು ಪ್ರೇರಿಸಿದಾಗಲೇ ಕೃಷ್ಣಾರ್ಜುನರಿಬ್ಬರು ಯಮನ ಬಾಯಿಗೆ ಸಿಕ್ಕಿಬಿದ್ದರೆಂದೇ ತಿಳಿದು ಸಮಸ್ತ ಭೂತಗಳು ಭಯದಿಂದ ತತ್ತರಿಸುತ್ತಿದ್ದವು. ಭಗದತ್ತನು ಆನೆಯ ಮೇಲಿದ್ದಂತೆಯೇ ಕೃಷ್ಣಾರ್ಜುನರ ಮೇಲೆ ಎಡಬಿಡದೆ ಬಾಣಗಳನ್ನು ಕರೆಯುತ್ತಿದ್ದನು. ಉಕ್ಕಿನ ಬಾಣಗಳನ್ನು ಕೃಷ್ಣನನ್ನು ಗುರಿಯಿಟ್ಟು ಹೊಡೆದನು. ಅಗ್ನಿ ಸ್ಪರ್ಶಕ್ಕೆ ಸಮಾನವಾದ ಭಗದತ್ತನ ಬಾಣಗಳು ಕೃಷ್ಣನ ದೇಹದಲ್ಲಿ ಚುಚ್ಚಿ ಗಾಯ ಮಾಡಿ ಭೂಮಿಗೆ ನಾಟುತ್ತಿದ್ದವು. ಇದನ್ನು ನೋಡಿ ಸಹಿಸಲಾರದೆ ಅರ್ಜುನನು ತನ್ನ ಬಾಣಗಳಿಂದ ಭಗದತ್ತನ ಕೈಯಲ್ಲಿದ್ದ ಧನುಸ್ಸನ್ನು ಕತ್ತರಿಸಿಬಿಟ್ಟನು. ಆ ಭಗದತ್ತನ ಸುತ್ತಮುತ್ತಿನ ಹಲವು ಪರಿವಾರಗಳನ್ನು ಕೊಂದನು. ಆಟವಾಡುವಂತೆಯೇ ಭಗದತ್ತನನ್ನು ಎದುರಿಸಿ ಯುದ್ಧ ಮಾಡುತ್ತಿದ್ದನು. ಸೂರ್ಯ ರಶ್ಮಿಗಳಂತೆ ತೀಕ್ಷ್ಣಗಳಾದ ಹದಿನಾಲ್ಕು ತೋಮರಗಳನ್ನು ಭಗದತ್ತನು ಏಕಕಾಲದಲ್ಲಿ ಅರ್ಜುನನ ಮೇಲೆ ಪ್ರಯೋಗಿಸಿದನು. ಅವು ಒಂದೊಂದನ್ನು ಅರ್ಜುನನು ತನ್ನ ಬಾಣಗಳಿಂದ ಎರಡೆರಡು ತುಂಡಾಗಿ ಕತ್ತರಿಸಿ ಕೆಡಹಿದನು. ಆಮೇಲೆ ಭಗ ಅರ್ಜುನನು ಭಗದತ್ತನ ಆನೆಯ ಮೈಮೇಲಿನ ಕವಚವನ್ನು ಎರಡು ಬಾಣ ವರ್ಷಗಳಿಂದ ದೊಡ್ಡ ಬಾಣವರ್ಷಗಳಿಂದ ಭೇದಿಸಿ ಕೆಡಹಿದನು. ಆ ಆನೆಗೆ ಕವಚವು ಹರಿದು ಮೈಯೆಲ್ಲ ಬಾಣಗಳು ನಾಟಿ ರಕ್ತವು ಸುರಿಯುತ್ತಿರಲು ವರ್ಷಧಾರೆಯಿಂದ ವ್ಯಾಪ್ತವಾದ ಪರ್ವತದಂತೆ ಕಾಣಿಸಿತು. ಆಮೇಲೆ ಭಗದತ್ತನು ಚಿನ್ನದ ಹಿಡಿಯುಳ್ಳ ಅಯೋಮಯವಾದ ಶಕ್ತಿಯೊಂದನ್ನು ಕೃಷ್ಣನ ಮೇಲೆ ಪ್ರಯೋಗಿಸಿದನು. ಅರ್ಜುನನು ಅದನ್ನು ಬಾಣದಿಂದ ತುಂಡು ಮಾಡಿದುದಲ್ಲದೆ ಆ ಭಗದತ್ತನ ಛತ್ರವನ್ನು ಧ್ವಜವನ್ನು ಕತ್ತರಿಸಿಬಿಟ್ಟನು. ಮೇಲೆ ಬೇರೆ ಹತ್ತು ಬಾಣಗಳಿಂದ ಪರ್ವತೇಶ್ವರನಾದ ಆ ಭಗದತ್ತನನ್ನು ಹೊಡೆದನು. ಅದರಿಂದ ನೊಂದ ಭಗದತ್ತನು ಮಹಾಕೋಪದಿಂದ ಅರ್ಜುನನ ತಲೆಗೆ ಗುರಿಯಿಟ್ಟು ತೋಮರಗಳನ್ನು ಬೀಸಿದನು. ಆ ತೋಮರಗಳು ಅರ್ಜುನನ ಕಿರೀಟಕ್ಕೆ ತಗುಲಿ ಆ ಕಿರೀಟವು ಕದಲಿ ಹಿಂದು ಮುಂದಾಯಿತು. ಹಾಗೆ ಕದಲಿದ ಕಿರೀಟವನ್ನು ಅರ್ಜುನನು ಸರಿಪಡಿಸಿಕೊಳ್ಳುತ್ತಾ ಪ್ರಾಗ್ಜ್ಯೋತಿಷ ರಾಜನನ್ನು ಕುರಿತು, ಈಗಲೇ ನೀನು ಲೋಕಕ್ಕೆ ನಿನ್ನ ಕಾರ್ಯಗಳನ್ನು ಚೆನ್ನಾಗಿ ತೋರಿಸಿಬಿಡು, ಅಂದರೆ ಈ ಲೋಕವನ್ನು ಚೆನ್ನಾಗಿ ನೋಡಿಬಿಡು ಎಂದನು. ಈ ಮಾತನ್ನು ಕೇಳಿ ಭಗದತ್ತನು ಕೋಪಗೊಂಡು ಬಿಲ್ಲನ್ನೆತ್ತಿ ಕೃಷ್ಣನ ಮೇಲೆ ಬಾಣವರ್ಷಗಳನ್ನು ಕರೆದನು. ಆಗಲೇ ಪಾರ್ಥನು ಆ ಭಗದತ್ತನ ಬಿಲ್ಲನ್ನು ಬತ್ತಳಿಕೆಯನ್ನು ಕತ್ತರಿಸಿ ವೇಗದಿಂದ ಎಪ್ಪತ್ತೆರಡು ಬಾಣಗಳನ್ನು ಆ ಭಗದತ್ತನ ಎಲ್ಲಾ ಮರ್ಮಸ್ಥಾನಗಳಿಗೆ ಗುರಿಯಿಟ್ಟು ಹೊಡೆದನು. ಇದರಿಂದ ಬಹಳವಾಗಿ ನೊಂದ ಭಗದತ್ತನು ವೈಷ್ಣವಾಸ್ತ್ರ ಮಂತ್ರದಿಂದ ಅಂಕುಶವನ್ನು ಅಭಿಮಂತ್ರಿಸಿ ಅರ್ಜುನನ ಎದೆಗೆ ಲಕ್ಷ್ಯ ಬಿಟ್ಟು ಅದನ್ನು ಬೀಸಿದನು.
ಸರ್ವಸಂಹಾರಿಯಾದ ಆ ಅಸ್ತ್ರವು ಅರ್ಜುನನ ಎದೆಗೆ ತಾಗುವಷ್ಟರಲ್ಲಿ ಕೃಷ್ಣನು ಅರ್ಜುನನನ್ನು ಹಿಂದೆ ಹಾಕಿಕೊಂಡು ತಾನೇ ಮುಂದೆ ಬಂದು ಅದಕ್ಕೆ ಎದೆಯನ್ನೊಡ್ಡಿ ಅದನ್ನು ಪ್ರತಿಗ್ರಹಿಸಿದನು. ಆ ಅಂಕುಶವು ಕೃಷ್ಣನ ಎದೆಗೆ ತಗುಲಿ ಅದನ್ನು ಸ್ಪರ್ಶಿಸಿದೊಡನೆಯೇ ಕಮಲದ ಮೊಗ್ಗುಗಳಿಂದ ವಿಚಿತ್ರವಾಗಿಯೂ ಎಲ್ಲ ಋತುಗಳಲ್ಲಿ ಹುಟ್ಟುವ ಪುಷ್ಯ ಸ ಸಮೂಹಗಳಿಂದ ರಮ್ಯವಾಗಿಯೂ ಇರುವ ವೈಜಯಂತಿ ಮಾಲಿಕೆಯಾಗಿ ತೋರಿ ಆ ಶ್ರೀಕೃಷ್ಣನಿಗೆ ಕಂಠಾಭರಣವಾಯಿತು. ಆ ಮಾಲಿಕೆಯು ಸೂರ್ಯಾಗ್ನಿ ಚಂದ್ರರಂತೆ ಕಾಂತಿ ವಿಶಿಷ್ಟವಾಗಿ ಹುರಿಯುವ ಬೆಂಕಿಯಂತಿರುವ ಚಿಗುರುಗಳಿಂದ ಶೋಭಿಸುತ್ತಿದ್ದಿತು. ಅಗಸೆಯ ಹೂವಿನಂತೆ ಮೈಬಣ್ಣವುಳ್ಳ ಶ್ರೀಕೃಷ್ಣನಿಗೆ ಆ ಮಾಲಿಕೆಯು ಅಧಿಕ ಶೋಭೆಯನ್ನು ಉಂಟು ಮಾಡಿತು. ಕೃಷ್ಣನು ಆ ಅಂಕುಶಕ್ಕೆ ಎದೆಯೊಡ್ಡಿದುದನ್ನು ನೋಡಿ ಅರ್ಜುನನು ನೊಂದು, ಜನಾರ್ದನ, ನೀನು ಯುದ್ಧದಲ್ಲಿ ನನಗೆ ಸಾರಥಿಯಾಗಿ ಕುದುರೆಗಳನ್ನು ಮಾತ್ರ ನಡೆಸುವೆನೆಂದು ಯುದ್ಧ ಮಾಡುವುದಿಲ್ಲವೆಂದು ಹೇಳಿ ಬಂದವನಲ್ಲವೇ? ಆ ಪ್ರತಿಜ್ಞೆಯನ್ನು ನೀನೇಕೆ ಕಾಪಾಡಲಿಲ್ಲ? ಒಂದು ವೇಳೆ ನಿನಗೆ ನನಗೆ ಕಷ್ಟವು ಏರ್ಪಟ್ಟರೂ ಆ ಅಸ್ತ್ರವನ್ನು ನಿವಾರಿಸುವುದಕ್ಕೆ ನಾನು ಅಶಕ್ತನಾಗಿದ್ದರೂ ಆಪತ್ಕಾಲದಲ್ಲಿ ಬೇರೆ ವಿಧಿಯಿಲ್ಲದಿದ್ದರೆ ಮಾತ್ರ ನೀನು ಇದನ್ನು ಮಾಡಬಹುದಾಗಿತ್ತು. ನಾನು ಯುದ್ಧಕ್ಕೆ ಸಿದ್ಧನಾಗಿದ್ದಾಗ ನೀನು ಹೀಗೆ ಮಾಡಬಾರದಲ್ಲವೇ? ನಾನು ಧನುರ್ಬಾಣಗಳನ್ನು ಹಿಡಿದು ಸಿದ್ಧನಾಗಿರುವೆನು. ದೇವಾಸುರರೊಡಗೂಡಿದ ಎಲ್ಲ ಲೋಕಗಳನ್ನು ಜಯಿಸಲು ನಾನು ಸಮರ್ಥನು. ಇದನ್ನು ನೀನು ತಿಳಿದೇ ಇರುವೆ. ಹೀಗಿರುವಾಗ ನೀನೇಕೆ ಪ್ರತಿಜ್ಞೆಗೆ ಭಂಗವನ್ನು ತಂದೆ ಎಂದನು. ಆಗ ಕೃಷ್ಣನು, ಅರ್ಜುನ, ನಿನಗೆ ಇದರ ಪೂರ್ವ ಚರಿತ್ರವು ತಿಳಿಯದು. ಆ ರಹಸ್ಯವನ್ನು ತಿಳಿಸುವೆನು ಕೇಳು. ಸಮಸ್ತ ಭೂತಗಳಿಗೂ ಆಶ್ರಯವೆನಿಸುವ ಈ ಭೂದೇವಿಯು ಹಿಂದೆ ಲೋಕಕರ್ತನಾದ ನಾರಾಯಣನಲ್ಲಿ ಮೋಹಗೊಂಡು ಅವನಲ್ಲಿಗೆ ಹೋದಳು. ಅವನು ಅವಳಲ್ಲಿ ಪ್ರೀತನಾಗಿ ಅವಳೊಡನೆ ಸಂಗಮಿಸಿ ನಿನಗೆ ಬೇಕಾದ ವರವನ್ನು ಕೇಳೆಂದು ಹೇಳಿದನು. ಅದಕ್ಕವಳು ವಿಷ್ಣು ಸಮಾನನಾದ ಪುತ್ರನನ್ನು ಅವನಿಗೆ ವೈಷ್ಣವಾಸ್ತ್ರವನ್ನು ಅನುಗ್ರಹಿಸಬೇಕೆಂದು ಬೇಡಿಕೊಂಡಳು. ವಿಷ್ಣುವು ಅದರಂತೆ ವರವನ್ನು ಕೊಟ್ಟನು. ಅದರ ಮೇಲೆ ಅವಳಲ್ಲಿ ಮಹಾತೇಜಸ್ವಿಯಾದ ನರಕನೆಂಬ ಪುತ್ರನಾದನು. ಅವನಿಗೆ ಶ್ರೀಮನ್ನಾರಾಯಣನು ವೈಷ್ಣವಾಸ್ತ್ರವನ್ನು ಕೊಟ್ಟನು. ಈ ರೀತಿಯಾಗಿ ಆ ನರಕನಲ್ಲಿ ಸರ್ವಶತ್ರು ಧ್ವಂಸಕವಾದ ವೈಷ್ಣವಾಸ್ತ್ರವು ಸೇರಿದ್ದಿತು. ಅವನಿಂದ ಅವನ ಮಗನಾದ ಈ ಭಗದತ್ತನಿಗೆ ಅದೇ ಅಸ್ತ್ರವು ಪಿತೃಧನವಾಗಿ ಲಭಿಸಿತು. ಅರ್ಜುನ, ಆ ಅಸ್ತ್ರವು ಬೇರೆ ಎಲ್ಲ ಶಸ್ತ್ರಾಸ್ತ್ರಗಳನ್ನು ನಿಗ್ರಹಿಸುವ ಶಕ್ತಿಯುಳ್ಳದ್ದು. ನಾನೊಬ್ಬನು ಹೊರತು ಈ ಲೋಕದಲ್ಲಿ ಆ ಅಸ್ತ್ರಕ್ಕೆ ಅವಧ್ಯರು ಬೇರೊಬ್ಬರೂ ಇಲ್ಲ. ಈ ಆ ಅಸ್ತ್ರದಿಂದ ನಿನ್ನನ್ನು ಉಳಿಸುವುದಕ್ಕಾಗಿಯೇ ನಾನು ಅದಕ್ಕೆ ಎದೆಯೊಡ್ಡಿದೆನು. ಆದುದರಿಂದ ನೀನು ಇದಕ್ಕೆ ಚಿಂತಿಸಬಾರದು ಎಂದನು. ಹೀಗೆಂದು ಕೃಷ್ಣನು ಅರ್ಜುನನನ್ನು ಸಮಾಧಾನಪಡಿಸಿ ತಿರುಗಿ ಅವನನ್ನು ಕುರಿತು, ಅರ್ಜುನ, ನೀನು ಬೇಗನೆ ಆ ಭಗದತ್ತನನ್ನು ವಧಿಸಿಬಿಡು. ನಿನಗೆ ತಿಳಿಸಬೇಕಾದ ಕೆಲವು ರಹಸ್ಯಗಳುಂಟು, ಅದನ್ನು ಕೇಳು.
ಚತುರ್ಮೂರ್ತಿ ಎನಿಸಿದ ನಾನು ಆಗಾಗ ಲೋಕರಕ್ಷಣಕ್ಕಾಗಿ ಬೇರೆ ಬೇರೆ ರೂಪಗಳಿಂದ ಅವತರಿಸುವೆನು. ನನ್ನ ಸ್ವರೂಪವನ್ನೇ ಹಾಗೆ ವಿಭಾಗಿಸಿಕೊಂಡು ಕಾಲಕ್ಕೆ ತಕ್ಕಂತೆ ಲೋಕಹಿತವನ್ನು ಮಾಡುವೆನು. ನನ್ನ ಒಂದು ಮೂರ್ತಿಯು ಇದೇ ಲೋಕದಲ್ಲಿ ತಪೋನುಷ್ಠಾನದಲ್ಲಿ ನೆಲೆಗೊಂಡಿರುವುದು. ನನ್ನ ಇನ್ನೊಂದು ಮೂರ್ತಿಯು ಸಮಸ್ತ ಜಗತ್ತಿನ ಶುಭಾಶುಭ ಕರ್ಮಗಳಿಗೆಲ್ಲ ಸಾಕ್ಷಿಯಾಗಿ ನೋಡುತ್ತಿರುವುದು. ಇನ್ನೊಂದು ಮೂರ್ತಿಯು ಈ ಮಾನುಷ ಲೋಕದಲ್ಲಿ ಧರ್ಮಕಾರ್ಯ ನಿರತವಾಗಿರುವುದು. ನನ್ನ ನಾಲ್ಕನೆಯ ಮೂರ್ತಿಯು ಸಹಸ್ರ ವರ್ಷಗಳವರೆಗೆ ನಿದ್ರಿಸುತ್ತಿದ್ದು ಆ ಕಾಲಾನಂತರದಲ್ಲಿ ಎಚ್ಚರಗೊಳ್ಳುವುದು. ಎಚ್ಚರಗೊಂಡಾಗ ವರವನ್ನು ಪಡೆಯಲು ಯೋಗ್ಯರಾದವರಿಗೆ ಇಷ್ಟ ವರಗಳನ್ನು ಕೊಡುವುದು. ಈ ಅಂಶವನ್ನು ತಿಳಿದ ಭೂದೇವಿಯು ಆ ಕಾಲವು ಬಂದೊಡನೆ ತನ್ನ ಪುತ್ರನಾದ ನರಕನ ಕ್ಷೇಮಕ್ಕಾಗಿ ನನ್ನನ್ನು ಕುರಿತು, ಕಾಂತ, ನನ್ನ ಮಗನು ದೇವದಾನವರಲ್ಲಿ ಯಾರಿಗೂ ವಧ್ಯನಲ್ಲದವನಾಗಿರಬೇಕು, ಅವನಿಗೆ ವೈಷ್ಣವಾಸ್ತ್ರವನ್ನು ಅನುಗ್ರಹಿಸಬೇಕು ಎಂದಳು. ಅದರಂತೆಯೇ ನಾನು ಆ ಭೂಮಿಯ ಮಗನಿಗೆ ಅವಧ್ಯತ್ವವನ್ನು ಅಮೋಘವಾದ ವೈಷ್ಣವಾಸ್ತ್ರವನ್ನು ಕೊಟ್ಟು, ದೇವಿ, ನಿನ್ನ ಮಗನ ರಕ್ಷಣೆಗಾಗಿ ಈ ಅಸ್ತ್ರವನ್ನು ಕೊಡುವೆನು. ಈ ಅಸ್ತ್ರ ಪ್ರಭಾವದಿಂದ ಅವನನ್ನು ಯಾರೂ ಕೊಲ್ಲಲಾರರು. ಇದರಿಂದ ರಕ್ಷಿತನಾಗಿ ನಿನ್ನ ಮಗನು ಎಲ್ಲ ಲೋಕಗಳಲ್ಲಿ ಯಾವಾಗಲೂ ಇತರರಿಗೆ ದುರ್ಜಯನಾಗುವನು ಎಂದೆನು. ಭೂಮಿಯು ಕೃತಕೃತ್ಯಳಾಗಿ ಸಂತೋಷದಿಂದ ಹೊರಟು ಹೋದಳು. ಅದರಂತೆ ಅವಳ ಮಗನಾದ ನರಕನು ದೇವದಾನವರಿಗೂ ದುರ್ಜಯನಾಗಿದ್ದನು. ಆ ನರಕನಿಂದ ವೈಷ್ಣವಾಸ್ತ್ರವು ಈ ಭಗದತ್ತನ ವಶಕ್ಕೆ ಬಂದಿತು. ಆ ಅಸ್ತ್ರ ಬಲದಿಂದ ಇವನು ಲೋಕ ಲೋಕಗಳಲ್ಲಿ ಇಂದ್ರ ರುದ್ರಾದಿಗಳಿಗೂ ಅವಧ್ಯನೆನಿಸಿರುವನು. ಅರ್ಜುನ, ಈ ಭಗದತ್ತನ ಕೈಯಿಂದ ಆ ಅಸ್ತ್ರವನ್ನು ಅಗಲಿಸುವುದಕ್ಕಾಗಿ ನಾನು ಈ ಉಪಾಯವನ್ನು ಮಾಡಿದೆನು. ಆ ಅಸ್ತ್ರವಿಲ್ಲದ ಸಮಯದಲ್ಲಿಯೇ ನೀನು ಅವನನ್ನು ಬೇಗನೆ ಕೊಂದುಬಿಡು. ಆ ಅಸ್ತ್ರವಿದ್ದಾಗ ದೇವಾಸುರರಿಂದಲೂ ಅವನನ್ನು ಕೊಲ್ಲುವುದು ಸಾಧ್ಯವಿಲ್ಲ. ನಾನು ಹಿಂದೆ ಇದೇ ರೀತಿಯಿಂದ ನರಕನನ್ನು ಕೊಂದೆನು. ಅದರಂತೆ ನೀನು ಈಗ ಈ ಭಗದತ್ತನನ್ನು ಬೇಗನೆ ಸಂಹರಿಸು ಎಂದನು. ಮಹಾರಾಜ, ಕೃಷ್ಣನ ಈ ಮಾತನ್ನು ಕೇಳಿದೊಡನೆ ಅರ್ಜುನನು ಭಗದತ್ತನ ಮೇಲೆ ತೀವ್ರ ಬಾಣಗಳನ್ನು ಬಿಡಲಾರಂಭಿಸಿದನು. ಭಗದತ್ತನ ಆನೆಯ ಕುಂಭಸ್ಥಳದ ಮಧ್ಯಕ್ಕೆ ಗುರಿಯಿಟ್ಟು ಒಂದು ತೀಕ್ಷ್ಣವಾದ ನಾರಾಚವನ್ನು ಪ್ರಯೋಗಿಸಿದನು. ಪರ್ವತದೊಳಗೆ ಬೀಳುವ ಸಿಡಿಲಿನಂತೆ ಆ ಬಾಣವು ವೇಗದಿಂದ ಹೋಗಿ ಹುತ್ತದಲ್ಲಿ ಹೋಗುವ ಹಾವಿನಂತೆ ಹಿಡಿ ಸಹಿತವಾಗಿ ಆ ಆನೆಯ ಮೈಯಲ್ಲಿ ನಾಟಿತು. ಆನೆಯು ಅದರಿಂದ ಬಹಳವಾಗಿ ನೊಂದು ಮುಂದೆ ಬರಲು ಭಯಪಟ್ಟಿತು. ಭಗದತ್ತನು ಮೇಲೆ ಮೇಲೆ ಬಲಾತ್ಕಾರದಿಂದ ಮುಂದೆ ನೂಕುತ್ತಿದ್ದರು. ಬಡವನ ಮಾತನ್ನು ಕೇಳದ ಹೆಂಡತಿಯಂತೆ ಆ ಭಗದತ್ತನ ಇಷ್ಟಾನುಸಾರವಾಗಿ ಆನೆಯು ನಡೆಯದೆ ಹೋಯಿತು. ಅಲ್ಲದೆ ಆ ನೋವಿನಿಂದ ಆನೆಯು ಮೈಯನ್ನು ಉಡುಗಿಸಿಕೊಂಡು ದಂತವು ನೆಲದಲ್ಲಿ ನಾಟುವಂತೆ ತಲೆ ಕೆಳಗಾಗಿ ಕೆಳಗೆ ಬಿದ್ದು ಆರ್ತ ಸ್ವರದಿಂದ ಅರಚುತ್ತಾ ಕೊನೆಗೆ ಪ್ರಾಣವನ್ನು ಬಿಟ್ಟಿತು. ಆಗ ಕೃಷ್ಣನು ಗಾಂಡೀವಿಯನ್ನು ಕುರಿತು, ಅಂದರೆ ಅರ್ಜುನನನ್ನು ಕುರಿತು, ಅರ್ಜುನ, ಅದು ಭಗದತ್ತನು ರಾಜಕುಲ ಪ್ರಧಾನನು, ವಾರ್ಧಕ್ಯದಿಂದ ತಲೆಯೆಲ್ಲ ನೆರೆತು ಚರ್ಮದ ಸುಕ್ಕಿನಿಂದ ಮರೆಸಿ ಗುಳಿಬಿದ್ದ ಕಣ್ಣುಗಳುಳ್ಳವನಾಗಿದ್ದರು ಮಹಾಶೂರನು.
ಎಂತಹವರಿಗೂ ಜಯಿಸಲ ಸಾಧ್ಯನು. ಮುಪ್ಪಿನಿಂದ ಕಣ್ಣುಗಳನ್ನು ಮರೆಸುವಂತೆ ತೊಂಗಿ ಬಿದ್ದ ಚರ್ಮದ ಸುಕ್ಕು ಕಣ್ಣಿಗೆ ಮರೆಯಾಗದಂತಿರುವುದಕ್ಕಾಗಿ ಅವನು ಪಟ್ಟೆಯ ಮಡಿಯನ್ನು ಹಣೆಯ ಮೇಲೆ ಕಟ್ಟಿರುವನು ನೋಡು ಎಂದನು. ಕೃಷ್ಣನ ಅಭಿಪ್ರಾಯವನ್ನು ತಿಳಿದು ಅರ್ಜುನನು ಒಡನೆಯೇ ತನ್ನ ಬಾಣದಿಂದ ಭಗದತ್ತನ ಹಣೆಗೆ ಕಟ್ಟಿದ್ದ ವಸ್ತ್ರವನ್ನು ಕತ್ತರಿಸಿಬಿಟ್ಟನು. ಆ ಕಟ್ಟು ಸಡಿಲಿದುದರಿಂದ ಚರ್ಮವು ಇಳಿಬಿದ್ದು ಭಗದತ್ತನಿಗೆ ಕಣ್ಣುಗಳು ಮರೆಸಿ ಹೋದವು. ಆಗ ಅವನಿಗೆ ಜಗತ್ತೆಲ್ಲವೂ ಬರೀ ಕತ್ತಲೆಯಂತಾಯಿತು. ಇದೇ ಸಮಯದಲ್ಲಿ ಅರ್ಜುನನು ಅರ್ಧಚಂದ್ರಾಕಾರವಾದ ಬಾಣವನ್ನು ಭಗದತ್ತನ ಎದೆಗೆ ಗುರಿಯಿಟ್ಟು ಹೊಡೆದನು. ಆ ಬಾಣದಿಂದ ಭಗದತ್ತನು ಭಿನ್ನ ಹೃದಯನಾಗಿ ಕೈಯಿಂದ ಧನುರ್ಬಾಣಗಳು ಜಾರಿ ಬೀಳಲು ಗತಪ್ರಾಣನಾಗಿ ಬಿದ್ದು ಬಿಟ್ಟನು. ತಾವರೆ ಹೂವಿನ ಕಾವನ್ನು ತಟ್ಟಿದೊಡನೆ ಆ ಹೂವಿನ ದಳಗಳು ಕೆಳಗೆ ಉದುರುವಂತೆ ಆ ಭಗದತ್ತನ ಶಿರೋವಸ್ತ್ರವು ತಲೆಯಿಂದ ಕೆಳಗೆ ಬಿದ್ದಿತು. ಸುವರ್ಣ ಮಾಲಿಕೆಯಿಂದ ಅಲಂಕೃತವಾದ ಭಗದತ್ತನು ಸುವರ್ಣಾಲಂಕೃತವಾದ ಮತ್ತು ಪರ್ವತ ಸಮಾನವಾದ ತನ್ನ ಆನೆಯಿಂದ ಕೆಳಗೆ ಬೀಳುತ್ತಾ ಪರ್ವತದ ಮೇಲಿನ ಪುಷ್ಪಿತವಾದ ಕರ್ಣಿಕಾರವು ಬಿರುಗಾಳಿಯಿಂದ ಮುರಿದು ಬಿದ್ದಂತೆ ಕಾಣಿಸಿದನು. ಹೀಗೆ ಇಂದ್ರಪುತ್ರನಾದ ಅರ್ಜುನನು ಇಂದ್ರ ಪರಾಕ್ರಮಿಯು ಇಂದ್ರ ಸಖನೂ ಆದ ಭಗದತ್ತನನ್ನು ಕೊಂದು ಆಮೇಲೆ ಅವನಿಗೆ ಬೆಂಬಲವಾಗಿ ಬಂದ ಇತರ ರಾಜರನ್ನು ಎದುರಿಸಿ ಬಿರುಗಾಳಿಯು ಮರಗಳನ್ನು ಕೆಡಹುವಂತೆ ಅನೇಕರನ್ನು ಕೊಂದು ಕೆಡಹಿದನು. ಇದು ಇಪ್ಪತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.